ಗ್ರಾಮದ ವ್ಯಕ್ತಿ ಮತ್ತು ಮಕ್ಕಳ ಕಥೆ. ಒಂದಾನೊಂದು ಕಾಲದಲ್ಲಿ ಹರಿಣದರ ಎಂಬ ಸುಂದರವಾದ ಗ್ರಾಮವಿತ್ತು. ಗ್ರಾಮದಲ್ಲಿ ಬೆಳಿಗ್ಗೆ ಮಕ್ಕಳು ಆಟವಾಡುತ್ತಾ ಇರುತ್ತಾರೆ. ಅದರಲ್ಲಿ ಒಂದು ಹುಡುಗಿ ಹೀಗೆ ಹೇಳುತ್ತದೆ.
ಅಯ್ಯೋ, ಏನು ಬೋರಿಂಗ್ ಆಯ್ತು ಇವತ್ತು, ಏನಾದ್ರೂ ಹೊಸದಾಗಿ ಕಲಿಯೋಣ ಅನಿಸುತ್ತದೆ.
ಮಕ್ಕಳು,
ಹೌದು ಚಿಕ್ಕು, ಏನಾದ್ರೂ ಹೊಸದಾಗಿ ತಿಳಿದುಕೊಳ್ಳೋಣ ಅನಿಸುತ್ತದೆ.
ಅದಕ್ಕೆ ಚಿಕ್ಕು ಹೀಗೆ ಹೇಳುತ್ತಾಳೆ.
ನಮ್ಮ ತಾತನು ತುಂಬಾ ಕಥೆ ಹೇಳ್ತಾರೆ, ಬನ್ನಿ ತಾತನ ಹತ್ತಿರ ಹೋಗೋಣ.
ಎಂದು ಚಿಕ್ಕು ಮತ್ತು ಅವರ ಸ್ನೇಹಿತರು ತಾತನ ಬಳಿ ಕಥೆ ಕೇಳಲು ಹೋಗುತ್ತಾರೆ.
ತಾತ ನಗುಮುಖದಿಂದ, ಏನಮ್ಮ ಚಿಕ್ಕು, ಎಲ್ಲರೂ ಬಂದಿದ್ದೀರಾ? ಏನು ವಿಷಯ?
ತಾತ, ನಾನು ನನ್ನ ಗೆಳೆಯರು ಹೊಸ ಕಥೆ ಕೇಳೋಣ ಅಂತ ಬಂದಿದ್ದೇವೆ. ನೀವು ಒಂದು ಕಥೆ ಹೇಳಿ ತಾತ.
ತಾತ ಕೂತುಕೊಂಡು, ಸರಿ ಸರಿ, ಕೇಳಿ ಮಕ್ಕಳೇ.
ಮಕ್ಕಳೇ.
ಹತ್ತಿರದ ಹಳ್ಳಿಯಲ್ಲಿ ರಾಮು ಅನ್ನೋ ಒಬ್ಬ ಒಳ್ಳೆಯ ರೈತನು ಇದ್ದ. ಅವನು ದಿನೇ ದಿನ ಪ್ರಾಣಿಗಳ ಜೊತೆ ಮಾತನಾಡುತ್ತಿದ್ದ.
ಮಕ್ಕಳು ಆಶ್ಚರ್ಯದಿಂದ,
ಏನು ತಾತ, ಪ್ರಾಣಿಗಳ ಜೊತೆ ಮಾತಾಡ್ತಾ ಇದ್ದಾನ?
ತಾತ,
ಹೌದು, ಅವನು ತನ್ನ ಹಸುವಿಗೆ ನೀನು ತುಂಬಾ ಶ್ರಮ ಪಡ್ತೀಯ ಅಂತ ದಿನವೂ ಮಾತಾಡ್ತಾ ಇರುತ್ತಿದ್ದ. ಕೋಳಿಗೆ ನೀನು ನಮ್ಮ ಮನೆಗೆ ಮೊಟ್ಟೆ ಕೊಡ್ತೀಯ, ಧನ್ಯವಾದ ಅಂತ ಹೇಳ್ತಾ ಇದ್ದ.
ಆಗ ಚಿಕ್ಕು ಹೀಗೆ ಹೇಳಿದಳು.
ಅವನಿಗೆ ಅಂಥ ಪ್ರೀತಿಯಿಂದ ಪ್ರಾಣಿಗಳು ಏನು ಮಾಡ್ತು ತಾತ?
ಅದಕ್ಕೆ ತಾತ ಹೀಗೆ ಹೇಳುತ್ತಾರೆ.
ಒಂದು ದಿನ ರಾಮು ಜಾಗ್ರತೆಯಿಂದ ಕೆಲಸ ಮಾಡುವುದಿಲ್ಲ ಅನ್ನೋದು ಕಂಡುಬಂತು. ಹಸು ಜೋರಾಗಿ ಕೂಗಿ ಶಬ್ದ ಮಾಡಿತು. ಅವನನ್ನು ಎಚ್ಚರಿಸಿತು. ಕೋಳಿ ಮೊದಲು ಕೂಗಿ ಎಲ್ಲಾ ಜನರನ್ನು ಎಚ್ಚರಿಸಿತು.
ಆಗ ಮಕ್ಕಳು ಹೀಗೆ ಹೇಳಿದರು.
ಅಯ್ಯೋ, ಎಷ್ಟು ಒಳ್ಳೆ ಪ್ರಾಣಿಗಳು ತಾತ.
ಹೌದು ಮಕ್ಕಳೇ, ಪ್ರೀತಿ, ಕಾಳಜಿ ಮತ್ತು ಗೌರವ ಎಲ್ಲ ಜೀವಿಗಳಿಗೂ ಕೊಟ್ಟರೆ ಅದರಿಂದ ನಾವು ಸಹಾಯವನ್ನೇ ಪಡೆಯುತ್ತೀವಿ.
ಅದಕ್ಕೆ ಚಿಕ್ಕು ಹೀಗೆ ಹೇಳುತ್ತಾಳೆ.
ತಾತ, ಇವತ್ತು ನಾನು ನಮ್ಮ ಹಸು ಮತ್ತು ಕೋಳಿಗೆ ಧನ್ಯವಾದ ಹೇಳ್ತೀನಿ.
ಚೆನ್ನಾಗಿದೆ ಮಕ್ಕಳೇ, ಪ್ರೀತಿಯಿಂದ ಬದುಕಿ, ಎಲ್ಲರ ಜೊತೆ ನೆಂಟರಾಗಿರಿ.